ಬಂಡೀಪುರ ಹುಲಿ ಸಂರಕ್ಷಣಾ ಪ್ರದೇಶದ ಗುಂಡ್ಲುಪೇಟೆ ಬಫರ್ ಝೋನ್ ವಲಯಕ್ಕೆ ಸೇರಿದ ಮೂಡಗೂರಿನ ಜಮೀನಿನಲ್ಲಿ ಒಂಟಿ ಸಲಗ ಕಾಣಿಸಿಕೊಂಡಿದ್ದು ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಎಷ್ಟು ದಿನ ಹುಲಿಯ ಕಾಟ ಆಯಿತು, ಇದೀಗ ಆನೆ ಪ್ರತ್ಯಕ್ಷವಾಗಿದ್ದು ವನ್ಯಪ್ರಾಣಿಗಳ ಕಾಟದಿಂದ ರೈತಾಪಿ ವರ್ಗ ಅಕ್ಷರಶಃ ಬೇಸತ್ತು ಹೋಗಿದ್ದಾರೆ. ಮಧ್ಯಾಹ್ನದ ವೇಳೆ ಕೆಲಸ ಮಾಡ್ತಿದ್ದ ರೈತರು ತೋಟದ ಬಳಿ ಕಾಣಿಸಿಕೊಂಡ ಒಂಟಿ ಸಲಗವನ್ನ ನೋಡಿ ಅಲ್ಲಿಯೇ ಬೆಚ್ಚಿ ಬಿದ್ದಿದ್ದಾರೆ. ಬೊಮ್ಮಲಾಪುರ ಗ್ರಾಮದ ರೈತರ ವಿರುದ್ಧ ಇದೀಗ ಕೇಸನ್ನ ದಾಖಲಿಸಲಾಗಿದೆ. ಈಗ ನಾವು ಯಾರ ಮೇಲೆ ದೂರನ್ನ ಕೊಡೋದು ಅಂತ ಗ್ರಾಮದ ರೈತ ಮುಖಂಡ ಶಿವಕುಮಾರ್ ಪ್ರಶ್ನಿಸಿದ್ದಾರೆ.
ಸರ್, ಈಗ ಹುಲಿ ಆಯಿತು, ಚಿರತೆ ಆಯಿತು, ಆನೆ, ಈಗ ಆನೆ ಬರ್ತಾ ಇದೆ. ಮುಂದೆ ಯಾವ ಪ್ರಾಣಿಗಳು ಬರ್ತಾ ಗೊತ್ತಿಲ್ಲ. ಈಗ ಪಡಗೂರು, ಉರುದಳ್ಳಿ, ಸ್ಯಾಂಡ್ರಳ್ಳಿ, ಮೂಡಗೂರು ಈ ಭಾಗದಲ್ಲಿ ಭಾರಿ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ ಸರ್, ಹುಲಿ ಮತ್ತು ಚಿರತೆದು. ಅದ್ರ ಬೆನ್ನಲ್ಲೇ ಈಗ ಆನೆ ಬಂದಿದೆ. ಈ ಅರಣ್ಯಾಧಿಕಾರಿಗಳು ಏನು ಮಾಡ್ತಿದ್ದಾರೆ ಗೊತ್ತಾಯಿಲ್ಲ ಸರ್. ಅವರು ನಮ್ಮ ಅರಣ್ಯಾಧಿಕಾರಿಗಳು ನಮ್ಮ ಜಮೀನಿಗೆ ಹೋಗೋಕ್ಕೆ ನಮ್ಗೆ ಆ ಕೂಲಿ ಕಾರ್ಮಿಕರು ಭಾರಿ ಹರಸಾಹಸ ಪಡ್ತಾ ಇದ್ದಾರೆ. ಆ ಬತ್ತಲ್ಲ ಯಾರು ಏನೋ ನಾವು ನೀವು 500 ಕೊಡ್ತೀನಿ ಅಂದ್ರೂ ಬರ್ತಾಯಿಲ್ಲ ಸರ್. ನಿಮ್ಮ ಜಮೀನು ಬರಲ್ಲ ಅಂತಾರೆ. ಕಬ್ಬು ತೆರೆಯಕ್ಕೆ ಬರ್ತಾಯಿಲ್ಲ, ಇಲ್ಲ ಹೂ ಕುಯ್ಯಕ್ಕೆ ಬರ್ತಾಯಿಲ್ಲ, ಯಾತಕ್ಕೆ ಬರ್ತಾಯಿಲ್ಲ ಸರ್ ಜನಗಳಿಗೆ. ಈ ಅರಣ್ಯಾಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಈಗ ಆಣೆ ತಗೊಂಬಂದು ಹಿಡೀರಿ, ಆಣೆ ಹಿಡಿತೀವಿ, ಆಣೆ ಬಂದ್ಬಿಡುತ್ತೆ ಸರ್. ಈಗ ಆಣೆ ತಗೊಂಬಂದು ಬೇರೆ ಆಣೆ ತಗೊಂಬಂದು ಹಿಡ್ರಿ ಅಂತ ಅಂತೀವಿ, ಆದರೂ ಹಿಡಿತಾ ಇಲ್ಲ ಇವರು. ಇವ್ರು ಏನು ಮಾಡ್ಬೇಕಂತ ಗೊತ್ತಾಯ್ತಿಲ್ಲ ಈಗ ಸರ್. ಈಗ ನಮ್ಮ ರೈತರಿಗೆ ನಿನ್ನೆ ಮೊನ್ನೆ ಬೊಮ್ಲಾಪುರದಲ್ಲೇ ಒಂದು ಹುಲಿನ ಹಿಡಿದೇ ಏನು ಮಾಡ್ದಕ್ಕೆ ಅವರು ಬೋನ್ಗೆ ಒಂದು 5 ಸೀಟ ಕೂಡ ಹಾಕಿದ್ದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ನಾವು ಯಾರ ಮೇಲೆ ಕೇಸ್ ಹಾಕೋ ಸರ್? ಈಗ ನಮ್ಮ ರೈತರ ಮೇಲೆ 5 ಜನ ಮೇಲೆ ಕೇಸ್ ಹಾಕಿದಾರಲ್ಲ ಇವರು. ನಾವು ಇವ್ರ ಮೇಲೆ ಕೇಸ್ ಹಾಕೋ, ಯಾರ ಮೇಲೆ ಕೇಸ್ ಹಾಕೋ? ಈಗ ದಯವಿಟ್ಟು ಇದನ್ನು ಫಸ್ಟು ಇನ್ನೂ ನಮ್ಮ ರೈತರನ್ನ ಕೆಣಕಕ್ಕೆ ಹೋದರೆ ಇನ್ನೂ ಭಾರಿ ಪ್ರತಿಭಟನೆ ಮಾಡ್ಬೇಕಾಯ್ತು, ಉಗ್ರವಾದ ಪ್ರತಿಭಟನೆ ಆಯ್ತು ಅದು. ದಯವಿಟ್ಟು ಫಸ್ಟು ಈಗ ಎಲ್ಲ ಹುಲಿ ಮತ್ತು ಚಿರತೆ, ಆನೆ ಇದನ್ನೆಲ್ಲ ಸೆರೆ ಹಿಡಿಲೇಬೇಕು. ಇಲ್ಲಿ ಆ ಪ್ರಾಣಿಗಳು ಯಾಕೆ ನಮ್ಮ ತಪ್ಪ ಬಂದವು ಸರ್? ಇವ್ರನ್ನ ಯಾವಾಗ ಕಾಯ್ಕೊಂಡಿದ್ರು ಅಲ್ಲಿ? ಆ ಪ್ರಾಣಿಗಳು ಯಾಕೆ ಬಂದವು? ಇವ್ರು ಸಂಬಳ ಕೊಡ್ತಾ ಇಲ್ಲ ನಾವು. ಹಾಂ, ಏನು ಮಾಡ್ತಾ ಇಲ್ಲ ಸರ್ ಇವರು? ಸಂಬಳ ಕೊಡ್ತಾ ಇದ್ರು ಇವ್ರು. ಏನೋ ಇವ್ರು ಕಾಟಾಚಾರಕ್ಕೆ ಬಂದು ಪಟಾಕಿ ಹೊಡೆದ್ಬಿಟ್ಟು ಹೋಗೋದು ಸರ್. ಹುಲಿ ಹುಲಿ ಅಂದ್ರೆ ಅಲ್ಲಿ ಬಂದು ಪಟಾಕಿ ಹೊಡೆದ್ಬಿಟ್ಟು ಹೋಗೋದು, ಚಿರತೆ ಅಂದ್ರೆ ಪಟಾಕಿ ಹೊಡೆದ್ಬಿಟ್ಟು ಹೋಗೋದು ಅಷ್ಟೇ. ಪಟಾಕಿ ತಗಸಿ ಹೊಡ್ರಿ ಅಂತ ನಾವು. ಕೂಲಿ ಕಾರ್ಮಿಕರು ಯಾರು ಬರ್ತಾ ಇಲ್ಲ ಸರ್. ನೀವು 1000 ರೂಪಾಯಿ ಕೊಡ್ತೀನಿ ಅಂದ್ರೆ ಬರ್ತಾ ಇಲ್ಲ. ಈಗ ನಿಮ್ಮ ಜಮೀನು ಬರಲ್ಲ ನಾವು ಅಂತಾರೆ. ಇದು ನಮ್ಗೆ ಕಾಡಂಚಿನ ಪ್ರಾಣಿ ಪ್ರದೇಶ ಇದು. ಏನಂತ ಗೊತ್ತಾಯ್ತಿಲ್ಲ ಸರ್ ಇದು. ದಯವಿಟ್ಟು ಇದನ್ನು ಮಾಧ್ಯಮದವರು ಹೆಚ್ಚಿನ ಒತ್ತಡ ಹಾಕಿ ಹಿಡಿಸಲೇಬೇಕು ಇದು.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.